ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಮ್ಮ ಹಾಸನ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಮಾವನೂರಿನ ಮಲ್ಲೇಶ್ವರ ಬೆಟ್ಟಕ್ಕೆ ಬಂದಿದ್ದೀನಿ. ಸೊ ಇನ್ನೂ ಸ್ವಲ್ಪ ಬೆಟ್ಟವನ್ನ ಹತ್ತಬೇಕು. ಈ ಒಂದು ಮಲ್ಲೇಶ್ವರ ಸ್ವಾಮಿ ಟೆಂಪಲ್ ನಮ್ಮ ಹಾಸನ ಜಿಲ್ಲೆಯಿಂದ ಸುಮಾರು ಒಂದು ಇಪ್ಪತ್ತೆಂಟು ಕಿಲೋಮೀಟರ್ ದೂರಗಳ ಅಂತರದಲ್ಲಿ ಇದೆ. ನಾನು ಬಂದಿರತಕ್ಕಂತಹ ಮಾರ್ಗ ಹಾಸನದಿಂದ ಶಾಂತಿ ಗ್ರಾಮಕ್ಕೆ ಬಂದು ಅಲ್ಲಿಂದ ಮಳಲಿ ಮಾರ್ಗವಾಗಿ ಈ ಒಂದು ಬೆಟ್ಟವನ್ನ ತಲುಪೋದಕ್ಕೆ ಹೋಗ್ತಾ ಇದ್ದೀವಿ. ಬರ್ತಾ ದಾರಿಯಲ್ಲಿ ಸಾಕಷ್ಟು ಕೆರೆಕಟ್ಟೆಗಳನ್ನ ನೋಡಿದೆ. ಹದಿನೈದು ದಿನಗಳಿಂದ ಸಾಕಷ್ಟು ಸೋನೆ ಮಳೆ ಎಲ್ಲ ನಮ್ಮ ಹಾಸನ ಭಾಗದಲ್ಲಿಯೂ ಸಹ ಸಾಕಷ್ಟು ಚೆನ್ನಾಗಿ ಮಳೆ ಆಗ್ತಾ ಇರೋದ್ರಿಂದ ಸುತ್ತಮುತ್ತಲ ಕೆರೆಕಟ್ಟೆಗಳು ಸಹ ಸಾಕಷ್ಟು ತುಂಬಿದೆ. ಬೆಟ್ಟ ಗುಡ್ಡಗಳ ಆಸುಪಾಸಿನಲ್ಲಿ ಸಾಕಷ್ಟು ವಿಂಡ್ ಮಿಲ್ಸ್ ಅನ್ನ ನೋಡ್ಬೋದು. ಅಂದ್ರೆ ಪವನ ಶಕ್ತಿಯ ಮೂಲಕ ಏನು ಕರೆಂಟ್ ಅನ್ನ ಉತ್ಪಾದನೆ ಮಾಡ್ತೀವಲ್ಲ, ಅದೆಲ್ಲ ವಿಂಡ್ ಮಿಲ್ಸ್ ಗಳನ್ನ ಈ ಒಂದು ಆಸುಪಾಸಿನಲ್ಲಿ ನಾವು ನೋಡ್ಬೋದು. ಸ್ನೇಹಿತರೆ, ಇವಾಗ ನಿಮ್ಗೊಂದು ದೃಶ್ಯ ತೋರಿಸ್ತೀನಿ, ಎಷ್ಟು ಚೆನ್ನಾಗಿದೆ ಅಂತ ನೋಡ್ಕೊಂಡ್ ಮುಂದೆ ತೇರಣ್ಯ ಅನ್ನುವಂತ ಊರಿಗೆ ಬಂದ್ವಿ. ಕೆರೆ ತುಂಬಿದೆ, ಸ್ವಲ್ಪ ನಿಮ್ಗೆ ತೋರ್ಸೋಣ ಅಂದ್ಬಿಟ್ಟು ನಿಲ್ಸಿ ಶೂಟ್ ಮಾಡ್ತಾ ಇದ್ದೀನಿ. ಸಾಕಷ್ಟು ಮಳೆ ಚೆನ್ನಾಗಿ ಆಗಿರೋದ್ರಿಂದ ಈ ರೀತಿ ಹಾಸನ ಜಿಲ್ಲೆಯ ಕೆರೆ ಕಟ್ಟೆಗಳು ತುಂಬಿ ತುಳುಕುತ್ತಿವೆ ಅಂತಾನೆ ಹೇಳ್ಬೋದು. ಈಗ ಮುಂದೆ ಸಾಕ್ತಾ ಇದೀವಿ ನಾವು. ನೋಡಿ, ಕೆರೆ ಕೋಡಿ ಬಿದ್ದಿದೆ, ಹೆಂಗ್ ಹೋಗ್ತಾ ಇದೆ ನೀರು ಅಂದ್ರೆ. ಬನ್ನಿ ಸ್ನೇಹಿತರೆ, ಇವಾಗ ಬೆಟ್ಟಕ್ಕೆ ಹೋಗಿ ದೇವಸ್ಥಾನ ಹೇಗಿದೆ ಅಂದ್ಬಿಟ್ಟು ನೋಡೋಣ. ಇವಾಗ ವಿಂಡ್ ಮಿಲ್ಗೆ ತುಂಬಾನೇ ಹತ್ರದಿಂದ ಹೋಗ್ತಾ ಇದೀವಿ. ಎಷ್ಟು ಹತ್ರದಲ್ಲಿ ಕಾಣ್ತಾ ಇದೆ ಗೊತ್ತಾ, ರೆಕ್ಕೆಗಳೆಲ್ಲ ತುಂಬಾ ದೊಡ್ಡದಾಗಿ ಕಾಣ್ತಾ ಉಂಟು ಈಗ. ಸ್ನೇಹಿತರೆ, ಇವಾಗ ಬೆಟ್ಟವನ್ನ ಬಂದು ತಲುಪಿದೀವಿ. ಸಾಕಷ್ಟು ಪಾರ್ಕಿಂಗ್ ಎಲ್ಲ ಇಲ್ಲಿ ನನ್ನ ಹಿಂಭಾಗದಲ್ಲಿ ನೋಡಿ, ಸಾಕಷ್ಟು ಸ್ಥಳಾವಕಾಶ ಕೂಡ ಇದೆ. ಸೊ ಮೇಲೆ ಟೆಂಪಲ್ ಅನ್ನ ನೋಡ್ಬೇಕು, ದೇವರ ದರ್ಶನವನ್ನ ಮಾಡ್ಬೇಕು. ಓಪನ್ ಇದೆಯಾ ಏನು ನೋಡೋಣ. ಸಾಕಷ್ಟು ಪ್ರವಾಸಿಗರು ಇದ್ದಾರೆ ಕೂಡ. ಸುತ್ತಮುತ್ತ ವಾತಾವರಣವಂತೂ ತುಂಬಾನೇ ಚೆನ್ನಾಗಿದೆ. ಮತ್ತೆ ದೇಗುಲದ ಬಗ್ಗೆನೂ ಒಂದಿಷ್ಟು ಮಾಹಿತಿಯನ್ನು ಸಹ ತಿಳಿದುಕೊಳ್ಳೋಣ. ಮೊದಲು ಟೆಂಪಲ್ ಅಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ. ಬ್ಯಾಕ್ ಗ್ರೌಂಡ್ ಅಲ್ಲೆಲ್ಲ ನೋಡಿ, ವ್ಯೂ ತುಂಬಾನೇ ಚಂದ ಉಂಟು. ಈ ಸೈಡ್ ಎಲ್ಲ ಸೋನೆ ಮಳೆ ಬರ್ತಾ ಉಂಟು. ಸಾಕಷ್ಟು ಪುರಾತನ ಇತಿಹಾಸ ಕೂಡ ಇದೆ.
ಬಂದಾಗ್ಬಿಟ್ಟಿದೆ. ಅರ್ಚಕರು ಜಸ್ಟ್ ಹೋದ್ರು. ಥಿಂಕ್ ಒಂದು ಹತ್ತು ನಿಮಿಷ ಬೇಗ ಬಂದಿದ್ರೆ ಹೆಲ್ಪ್ ಆಗಿರೋದು ಅನ್ಸುತ್ತೆ. ಸುತ್ತಲ ವಾತಾವರಣವನ್ನ ತೋರಿಸ್ತಾ ಇದ್ದೀನಿ ನೋಡಿ. ಕೆಳಭಾಗದಲ್ಲಿ ಸಾಕಷ್ಟು ಹಳ್ಳಿಗಳು ಕಂಡು ಬರುತ್ತೆ. ಆ ಕಡೆ ಸಾಲುಗಳನ್ನ ನೋಡ್ಬೋದು. ಫುಲ್ ವಿಂಡ್ ಮಿಲ್ಸ್, ಸುಮಾರು ಒಂದು ಹತ್ತು ಹದಿನೈದರ ಮೇಲೆ ಇರ್ಬೋದೇನಪ್ಪ, ಅಷ್ಟೊಂದು ವಿಂಡ್ ಮಿಲ್ಸ್ ಇದೆ. ಮತ್ತೆ ಈ ಕಡೆ ಭಾಗಕ್ಕೂ ಇದೆ. ಇವಾಗ ಲಿಟ್ರಲಿ ಸೋನೆ ಮಳೆ ಬರ್ತಾ ಇರೋದ್ರಿಂದ ಫಾಗ್ ರೀತಿಯಲ್ಲಿ ಕಾಣ್ತಾ ಇದೆ. ಕೆಳಗಡೆ ನೋಡ್ಬೋದು ಸಾಕಷ್ಟು ಗಿಡ ಮರಗಳು, ಕಾಡಿನಂತಹ ಬೆಟ್ಟ ಗುಡ್ಡಗಳ ಪ್ರದೇಶದ ತರ ಭಾಸ ಆಗ್ತಾ ಇದೆ. ಟೆಂಪಲ್ ಕ್ಲೋಸ್ ಆಗ್ಬಿಟ್ಟಿದೆ. ದೇಗುಲದ ಹೊರಭಾಗದ ದೃಶ್ಯವನ್ನ ಇವಾಗ ನಿಮ್ಗೆ ತೋರಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಮುಂದೆ ಒಂದು ಮಂಟಪ ಇದೆ, ಹಿಂದೆ ಈ ರೀತಿ ಪುಟ್ಟದಾದಂತಹ ಒಂದು ಕಲ್ಲಿನ ದೇಗುಲ ಮತ್ತೆ ಗೋಪುರ ಕಳಶವನ್ನ ಕಾಣ್ಬೋದು. ಈಗ ದೇವಸ್ಥಾನವನ್ನ ತೋರಿಸ್ತಾ ಇದ್ದೀನಿ. ದೇವಸ್ಥಾನದ ಮುಂದೆ ಒಂದು ಗರುಡಗಂಬ ಇದೆ, ವೀರಭದ್ರೇಶ್ವರ ಸ್ವಾಮಿ ದೇಗುಲ ಕೂಡ ಇದೆ. ಆ, ಮತ್ತೆ ಈ ಕಡೆ ಒಂದು ನಂದಿ ಕೂಡ ಇದೆ. ತುಂಬಾನೇ ಹಳೆಯ ಕಾಲದ ನಂದಿ ಅನ್ಸುತ್ತೆ, ಕೆತ್ತನೆ ಎಲ್ಲ ನೋಡಿದ್ರೆ. ಈ ಕಡೆ ನಾಗಸರ್ಪ ಅಂತ ಇದೆ. ಈ ರೀತಿ ಮುಖ್ಯ ದೇವಸ್ಥಾನ ಇದೇನೆ ಮಾವನೂರು ಮಲ್ಲೇಶ್ವರ ಸ್ವಾಮಿ ದೇಗುಲ. ತುಂಬಾನೇ ಹಳೆಯ ಕಾಲದಲ್ಲಿ ಇದ್ದಂತಹ ದೇಗುಲವನ್ನ ಪ್ರಾಯಶಃ ನವೀಕರಣ ಮಾಡಲಾಗಿದೆ ಅಂತ ಕಾಣುತ್ತೆ. ಅಲ್ಲಿ ಪುನರ್ ಪ್ರತಿಷ್ಠಾಪನೆ ಮಾಡಿರೋ ಡೇಟ್ ಎಲ್ಲ ಕೊಟ್ಟಿದ್ದಾರೆ ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಕಾಣ್ತಾ ಇದೆ ನೋಡಿ, ದಿನಾಂಕ ಎಂಟು ಮೂರು ಎರಡ್ ಸಾವಿರದ ಹದಿನೈದರಲ್ಲಿ ಪುನರ್ ಪ್ರತಿಷ್ಠಾಪನೆಯನ್ನ ದೇಗುಲವನ್ನ ಮಾಡಿರೋದು. ಈ ಕಡೆನೂ ಇದೆ ಶ್ರೀ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ. ಇನ್ನ ಏಳೂರಿನ ಗ್ರಾಮಸ್ಥರು ಈ ಒಂದು ದೇಗುಲಕ್ಕೆ ನಡೆದುಕೊಳ್ತಾರೆ. ನಾನು ಬೇಗ ಬರ್ಬೇಕಿತ್ತು, ಲೇಟ್ ಆಗೋಯ್ತಲ್ಲ.
ಈಗ ಸ್ನೇಹಿತರೆ, ದೇವಸ್ಥಾನದ ಒಳಭಾಗದಲ್ಲಿ ಯಾವ ರೀತಿ ಇದೆ ಅಂದ್ಬಿಟ್ಟು ನಿಮಗೆ ತೋರಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸೊ ಗರ್ಭಗುಡಿಯಲ್ಲಿ ಶಿವಲಿಂಗವನ್ನು ನೋಡ್ಬೋದು. ಶಿವಲಿಂಗಕ್ಕೆ ಅಭಿಮುಖವಾಗಿ ಒಂದು ಅಂತರಾಳದಲ್ಲಿ ನಂದಿಯ ವಿಗ್ರಹದ ಸ್ಥಾಪನೆ ಕೂಡ ಇದೆ.
ಮಾವನೂರು ಮಲ್ಲೇಶ್ವರ ಸ್ವಾಮಿಯ ದರ್ಶನವನ್ನು ನೀವಿಲ್ಲಿ ವೀಕ್ಷಕರೇ ಮಾಡ್ಬೋದು. ತುಂಬಾ ನೀಟಾಗಿ ಪೂಜೆ ಕೂಡ ಮಾಡಿದ್ದಾರೆ. ಈ ಒಂದು ಮಾವನೂರು ಮಲ್ಲೇಶ್ವರ ಸ್ವಾಮಿ ದೇಗುಲವು ಬಿ ಜೆ ಮಾರನಹಳ್ಳಿ ಸಮೀಪದಲ್ಲಿ ಇದೆ. ಪಕ್ಕದಲ್ಲಿಯೇ ಪುಟ್ಟದಾದಂತಹ ಪಾರ್ವತಿ ಅಮ್ಮನವರ ದೇಗುಲ ಅಂತ ಇದೆ. ನೋಡೋಣ, ಇದು ಲಾಕ್ ಆಗಿಲ್ಲ, ಇದನ್ನಾದ್ರೂ ತೋರಿಸುವಂತಹ ಪ್ರಯತ್ನ ಮಾಡ್ತೀನಿ, ನೋಡೋಣ. ನೋಡಿ, ಇದು ಪಾರ್ವತಿ ಅಮ್ಮನವರ ಗುಡಿ. ಗರ್ಭಗುಡಿಯಲ್ಲಿ ಶಿವಲಿಂಗ ಇದೆ. ಶಿವಲಿಂಗಕ್ಕೆ ಮುಖ ಮಾಡಿಕೊಂಡು ನಿಂತಿರ್ತಕ್ಕಂತಹ ಒಂದು ನಂದಿಯನ್ನ ನಾವು ಒಳಭಾಗದಲ್ಲಿ ಕಾಣ್ತಾ ಇದೀವಿ. ಸೊ ಬಾಗಿಲು ಬಂದಾಗಿರೋದ್ರಿಂದ ಒಳಗಡೆ ದೇವರನ್ನ ನೋಡೋದಕ್ಕೆ ಆಗ್ತಾ ಇಲ್ಲ. ಬಟ್ ನಾನು ದೇವರೆಲ್ಲ ಯಾವ ರೀತಿ ಇದೆ ಅಂದ್ಬಿಟ್ಟು ಫೋಟೋಸ್ ಮೂಲಕ ಕೊಡುವಂತ ಪ್ರಯತ್ನ ಮಾಡ್ತೀನಿ.
ಇಲ್ಲಿ ಒಂದು ಮೂರ್ತಿ ಉಂಟು. ಕಲ್ಲಲ್ಲೇ ಕಟ್ಟಿದ್ದಾರೆ ಈ ದೇವಸ್ಥಾನನ. ಗ್ರಾನೈಟ್ ಶಿಲೆ ಅನ್ಸುತ್ತೆ, ಮೇ ಬಿ ಗ್ರಾನೈಟ್ ಶಿಲೆಯಿಂದ ಕಟ್ಟಿರ್ತಕ್ಕಂತಹ ದೇಗುಲ. ಬಿಳಿ ಗ್ರಾನೈಟ್ ಶಿಲೆ ಅನ್ಸುತ್ತೆ. ಆ ಕಡೆ ಒಂದ್ ಮಾರ್ಗ, ಈ ಕಡೆ ಒಂದ್ ಮಾರ್ಗ. ಒಂದ್ ಕಡೆ ಹತ್ತಿ ಬರೋದಕ್ಕೆ ಮತ್ತೆ ಇನ್ನೊಂದ್ ಕಡೆ ಇಳಿದು ಹೋಗ್ಲಿಕ್ಕೆ ಎರಡು ಕಡೆ ಮೆಟ್ಟಿಲು ವ್ಯವಸ್ಥೆ ಇದೆ. ಅಲ್ಲಿ ವಿಂಡ್ ಮಿಲ್ಸ್ ನೋಡಿ, ಸಿಕ್ಕಾಬಟ್ಟೆ ಗಾಳಿ ಬೀಸ್ತಾ ಉಂಟು. ಈ ಕಡೆ ಎಲ್ಲ ಸ್ವಲ್ಪ ವೆದರ್ ಇವಾಗ ಕ್ಲಿಯರ್ ಆಯ್ತು, ಸೋನೆ ಮಳೆ ನಿಲ್ತು, ಹಾಗಾಗಿ ಸ್ವಲ್ಪ ಎಲ್ಲ ಕಾಣ್ತಾ ಇದೆ ನೋಡಿ. ಅಲ್ಲಿ ಕೆಳಗಡೆ ಒಂದು ದೇವಸ್ಥಾನ ಇದೆ, ಅದನ್ನು ತೋರಿಸ್ತೀನಿ ನಿಮ್ಗೆ ಆಮೇಲೆ. ಈ ರೀತಿ ಉಂಟು. ಎಲ್ಲ ಜಾಸ್ತಿ ಫೋಟೋ ಶೂಟ್ಗೆ ಬರ್ತಾರೆ ಪ್ರವಾಸಿಗರು, ಮತ್ತೆ ದೇವರ ದರ್ಶನಕ್ಕೂ ಬರುವಂತವ್ರು ಇರ್ತಾರೆ ನೋಡಿ. ಇವಾಗ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ವಿಂಡ್ ಮಿಲ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಈ ಭಾಗದಿಂದ ಅಂತ. ವೆದರ್ ಅಂತೂ ತುಂಬಾನೇ ಚೆನ್ನಾಗಿದೆ.
ಅದ್ಭುತವಾದ ನೇಚರ್ನ ನೋಡ್ತಾ ಇದ್ವಿ. ನೇಚರ್ ಜೊತೆಗೆ ವಿಂಡ್ ಮಿಲ್ ನೋಡ್ತಾ ಇದ್ವಿ. ಅದ್ರ ಮಧ್ಯದಲ್ಲಿ ಭಗವಂತ ಅಲ್ಲಿ ನೆಲೆಸಿದ್ದಾನೆ. ಭಗವಂತ ನೆಲೆಸಿ ಎಲ್ಲರಿಗೂ ಒಳ್ಳೇದು ಮಾಡ್ತಿದ್ದಾನೆ. ಬಹಳ ಖುಷಿ ಆಗ್ತಿದೆ.
ದೇವರನ್ನ ನೋಡಿದ್ರೆ ನನಗೆ ಇನ್ನೂ ಖುಷಿ ಆಗಿರೋದು ಗರ್ಭಗುಡಿಯಲ್ಲಿ ಶಿವಲಿಂಗ ಇದೆ ಇದೆ ಭೂಗರ್ಭವಾಗಿ ಇರತಕ್ಕಂತಹ ಒಂದು ದೇಗುಲ ಅಂತಾನೆ ಹೇಳ್ಬೋದು. ಆ ಸ್ನೇಹಿತರೆ, ಈ ಒಂದು ದೇವಸ್ಥಾನದ ಹಿಂದಿನ ಕಥೆಯನ್ನ ನೋಡೋದಾದ್ರೆ, ಹಿಂದೆ ಈ ಒಂದು ಆ ಸ್ಥಳದಲ್ಲಿ ಮಾವನೂರು ಅನ್ನುವಂತಹ ಏನು ಒಂದು ಈ ಪ್ರದೇಶದಲ್ಲಿದೆ, ಇಲ್ಲಿನ ಗೌಡ ಗೊಲ್ಲನು ತನ್ನ ಹಸುಗಳನ್ನ ಬೆಟ್ಟದಲ್ಲಿ ತನ್ನ ಗೋವುಗಳನ್ನ ಮೇಯಿಸೋದಕ್ಕೆ ಬಿಡ್ತಿದ್ನಂತೆ. ಅಂತಹ ಸಂದರ್ಭದಲ್ಲಿ ಗೋವು ಒಂದು ಆತನ ಗೋವು ಒಂದು ಗೋವು ಏನ್ ಮಾಡದಂತೆ ಅಂದ್ರೆ, ಅಲ್ಲಿ ಇದ್ದಂತಹ ಹುತ್ತದ ಮೇಲೆ ಹಾಲನ್ನ ಕರೆದು ಮನೆಗೆ ಬಂದು ಕೊಟ್ಟಿಗೆಯಲ್ಲಿ ರಕ್ತವನ್ನ ಕರಿತಿತ್ತಂತೆ. ಅಂತಹ ಒಂದು ಸಂದರ್ಭದಲ್ಲಿ ಯಾಕೆ ಹೀಗೆ ಮಾಡುತ್ತೆ ಅಂತ ಗೊಲ್ಲಗೌಡನ ಮಗ ಏನ್ ಮಾಡ್ತಾನೆ, ಹಿಂಬಾಲಿಸ್ಕೊಂಡು ಬಂದಾಗ ಸತ್ಯ ತಿಳಿಯುತ್ತೆ. ತನ್ನ ಗಂಡು ಗೊಡಲಿಯಿಂದ ಆ ಒಂದು ಹುತ್ತಕ್ಕೆ ಏಟನ್ನ ಹಾಕ್ದಂತ ಸಂದರ್ಭದಲ್ಲಿ ರಕ್ತ ಚಿಮ್ಮುತ್ತಂತೆ. ಆಮೇಲೆ ಆ ಗೊಲ್ಲಗೌಡನ ಮಗ ಅಸ್ವಸ್ಥ ಕೂಡ ಆಗ್ತಾನಂತೆ. ಅಂತಹ ಒಂದು ಶಿವಲಿಂಗದ ಮುಂದೆ ಗೊಲ್ಲಗೌಡ ಬೇಡಿಕೊಂಡು ತನ್ನ ಮಗನಿಗೆ ಹುಷಾರಾದ್ರೆ ನಾನು ಈ ಒಂದು ಜಾಗದಲ್ಲಿ ಗುಡಿಯನ್ನ ಕಟ್ಟಿಸ್ತೀನಿ ಅಂದ್ಬಿಟ್ಟು ಗುಡಿಯನ್ನ ಕಟ್ಟಿಸಿ ಪೂಜಿಸ್ಕೊಂಡು ಬಂದಂತಹ ಕಥೆ ಇದೆ. ಮುಂಚೆ ಮಾವನೂರು ಗ್ರಾಮದಲ್ಲಿ ಇದ್ದಂತಹ ದೇವರು ಬೆಟ್ಟದ ಮೇಲೆ ಬಂದು ನೆಲೆಸ್ಲಿಕ್ಕೆ ಕಾರಣ ಏನು ಅಂತಂದ್ರೆ, ಮಡಿ ಮೈಲಿಗೆ ಉದ್ದೇಶದಿಂದ ಇಲ್ಲಿ ಒಂದು ದೇವಸ್ಥಾನವನ್ನ ಕಟ್ಟಿ ಪೂಜಿಸಲಾಗ್ತಿದೆ ಅನ್ನೋದು ಒಂದು ಸ್ಥಳ ಪುರಾಣ ಅಂತಾನೆ ಹೇಳ್ಬೋದು. ಮತ್ತೆ ದೀಪಾವಳಿಯ ಸಂದರ್ಭದಲ್ಲಿ ವರ್ಷಕ್ಕೊಮ್ಮೆ ಇಲ್ಲಿ ಕರಗೋತ್ಸವ ಅಂತ ನಡೆಯುತ್ತೆ. ಯಾವ ರೀತಿ ಕರಗೋತ್ಸವ ಅಂತ ಅಂದ್ರೆ, ದೇವಸ್ಥಾನದ ಅರ್ಚಕರು ಕಳಸವನ್ನ ತಮ್ಮ ತಲೆಯ ಮೇಲೆ ಹೊತ್ತು ಸುತ್ತಮುತ್ತಲ ಗ್ರಾಮಕ್ಕೆ ಭೇಟಿ ಕೊಡ್ತಾರೆ. ಯಾವುದೇ ರೀತಿಯ ಸಿಂಬಿಯನ್ನ ಬಳಸೋದಿಲ್ವಂತೆ. ಸೊ ನಾನು ಬಂದಂತ ಟೈಮಲ್ಲಿ ಅರ್ಚಕರು ಸಿಗ್ತಾ ಇಲ್ಲ, ಮತ್ತೆ ಬಾಗ್ಲಾಕಿರೋದ್ರಿಂದ ಮೇ ಬಿ ಇಲ್ಲಿ ಸುತ್ತಮುತ್ತಲ ಗ್ರಾಮಸ್ಥರಿಗೆ ಗೊತ್ತಿರುತ್ತೆ ಇಲ್ಲಿ ಪೂಜೆ ಟೈಮಿಂಗ್ಸು ಏನಿರುತ್ತೆ ಅಂತ. ಸ್ಥಳೀಯರು ಯಾರಾದ್ರೂ ಈ ವಿಡಿಯೋ ನೋಡಿ ಮಾಹಿತಿ ಗೊತ್ತಿದ್ರೆ ನೀವು ತಿಳಿಸ್ಕೊಡ್ಬೋದು. ಮಾವನೂರು ಇರ್ಬೋದು, ಸುತ್ತಮುತ್ತಲ ಏಳೂರಿನ ಗ್ರಾಮಸ್ಥರು ಈ ಒಂದು ದೇಗುಲಕ್ಕೆ ನಡೆದುಕೊಳ್ಳುತ್ತಾರೆ. ದೇವಸ್ಥಾನವನ್ನ ಒಳಗಡೆ ಹೋಗಿ ನೋಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. I think ಅರ್ಚಕರು ಬೆಳಿಗ್ಗೆ ಬೇಗ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ ಅನ್ಸುತ್ತೆ. ನಾವು ಬಂದಿದ್ದು ಬರೋ ಅಷ್ಟೊತ್ತಿಗೆ ನಾವೊಂದ್ ಸ್ವಲ್ಪ ಬಳಸ್ಕೊಂಡು ಬಂದ್ವಿ, ರೂಟ್ ಎಲ್ಲ ಸ್ವಲ್ಪ ಮಿಸ್ ಆಯ್ತು ನಮ್ಗೆ. ಹಾಗಾಗಿ ನಾವು ಬಳಸ್ಕೊಂಡು ಬರೋತ್ತಿಗೆ ಟೈಮ್ ಆಯ್ತು, ಅರ್ಚಕರು ಯಾರೂ ಇರ್ಲಿಲ್ಲ. ಬಟ್ ಸುತ್ತಮುತ್ತಲಿನ ವೆದರ್ ಅಂತೂ ತುಂಬಾನೇ ಅದ್ಭುತವಾಗಿ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ವಿಂಡ್ ಮಿಲ್ಸ್ ಇದೆ, ಸಾಕಷ್ಟು ಇದೆ. ಏನು ಪವನ ಶಕ್ತಿಯ ಮೂಲಕ ವಿದ್ಯುತ್ತನ್ನ ಉತ್ಪಾದನೆ ಮಾಡ್ತಾರೆ, ಆ ತರ ಒಂದು ವಿಂಡ್ ಮಿಲ್ಸ್ ಅನ್ನ ನೋಡ್ಬೋದು. ಸುಜಲಾನ್ ಕಂಪ್ನಿದು ಇನ್ಸ್ಟಾಲ್ ಮಾಡಿರೋದನ್ನ ನೋಡ್ಬೋದು. ಏರಿಯಲ್ ವ್ಯೂ ಇಂದ ಈ ಒಂದು ಸುತ್ತಮುತ್ತಲ ಪ್ರದೇಶವನ್ನ ರೀಲ್ಸ್ ಮಾಡಿರೋದೆಲ್ಲ ನಾನು ನೋಡಿದ್ದೆ. ಬಟ್ ಚೆನ್ನಾಗಿದೆ ಅಂತ ಅನ್ಸೋದು. ಬಟ್ ಇಲ್ಲಿ ರಿಯಲ್ ಆಗಿ ನಾವು ಏನ್ ವಿಡಿಯೋದಲ್ಲಿ ನೋಡ್ತೀವಿ ಅದಕ್ಕಿಂತ ರಿಯಲ್ ಆಗಿ ಬಂದು ನೋಡಿದ್ರೆ ಸ್ನೇಹಿತರೆ ಸಾಕಷ್ಟು ಚಂದವಾಗಿ ಅದ್ಭುತವಾಗಿ ಕಾಣುತ್ತೆ. ಸೊ ನೀವು ನೋಡಿಲ್ಲ ಅಂತ ಅಂದ್ರೆ ಒಂದ್ಸಲ ಬಂದು ನೋಡಿ. ಸಾಕಷ್ಟು ಭಕ್ತರು ಸಹ ಭೇಟಿ ಕೊಡ್ತಾರೆ, ಸಾಕಷ್ಟು ಪ್ರವಾಸಿಗರು ಸಹ ಬಂದು ವಿಸಿಟ್ ಮಾಡ್ತಾರೆ. ಚೆನ್ನಾಗಿದೆ ಪ್ಲೇಸು. ದೇವ್ರನ್ನ ನನಗೆ ಪದೇ ಪದೇ ಅನಿಸ್ತಾ ಇದೆ ದೇವ್ರ ದರ್ಶನ ಮಾಡ್ಬೇಕಿತ್ತು ಅಂದ್ಬಿಟ್ಟು. ಸೊ ಇಲ್ಲಿಂದಲೇ ಕೈ ಮುಗಿತಾ ಇದ್ದೀನಿ. ಸಾಧ್ಯ ಆದ್ರೆ ಇನ್ನೊಂದ್ಸಲ ಬಂದಾಗ ಬೆಳಿಗ್ಗೆನೆ ಬೇಗ ಬಂದ್ಬಿಟ್ಟು ನೋಡುವಂತ ಪ್ರಯತ್ನ ಮಾಡೋಣ. I think ಮಳೆಗಾಲದಲ್ಲಿ ಬಂದ್ರೇನೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ಅದರಲ್ಲೂ ಮಳೆಗಾಲದಲ್ಲಿ ಮಾನ್ಸೂನ್ ಟೈಮಲ್ಲಿ ಬಂದ್ರೆ ಒಳ್ಳೆಯ ಒಂದು ಅದ್ಭುತ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳಬಹುದು ಅಂದ್ಬಿಟ್ಟು ಹೇಳ್ತಿದ್ದೀನಿ. ನಾನು ಈ ದೇಗುಲಕ್ಕೆ ಬಂದಂತ ಟೈಮಲ್ಲಿ ಪ್ರವಾಸಿಗರಾಗಿ ಅವರು ಕೂಡ ಬಂದಿದ್ದಾರೆ. ಸೊ ಇದಕ್ಕಿಂತ ಮುಂಚೆ ಒಂದು ಪಾರ್ವತಮ್ಮ ಬೆಟ್ಟದ ವಿಡಿಯೋ ಹಾಕಿದ್ದೆ. ಸೊ ಆ ಒಂದು ದೇಗುಲದ ವಿಡಿಯೋವನ್ನ ಇವರು ನೋಡಿದ್ರಂತೆ, ಮಾತಾಡ್ತಾರೆ. ಸರ್, ಏನ್ ಅನ್ನಿಸ್ತು ನಿಮ್ಗೆ ನೋಡಿ?
ರೀಸೆಂಟ್ಲಿ ಹಾಸನ್ ಅಂತ ಈಗ ವ್ಲಾಗರ್ಸ್ ಹಾಸನಲ್ಲಿ ತುಂಬಾ ಕಮ್ಮಿ ಇದ್ರು. ಹಾಸನ್ ಒಬ್ಬ ವ್ಲಾಗರ್, ವಿಮೆನ್ ವ್ಲಾಗರ್ ಅಂದಾಗ ನಾವು ಅಟೆನ್ಷನ್ ಸ್ವಲ್ಪ ಜಾಸ್ತಿ ಸೀಕಿಂಗ್ ಆಗುತ್ತೆ.
ಇದ್ದಾರೆ, ಅದ್ರಲ್ಲಿ ನಾನು ಒಬ್ಳು. ಓಕೆ
ಅದೇ ನನ್ನ ಮಿಸ್ಸಸ್ ತೋರಿಸಿದ್ರು ಆ್ಯಕ್ಚುಲಿ, ನೋಡಿ ನಮ್ಮ ಅವ್ರ ಪಾರ್ವತಮ್ಮ ಬೆಟ್ಟ ಅವ್ರ ಮನೆ ಹತ್ರ ಬರುತ್ತೆ.
ಓಕೆ ಹಾಂ ಹಾಂ
ಸೊ ತೋರಿಸಿದ್ರು, ನೋಡಿ ನಮ್ಮ ಮನೆ ಹತ್ರ ದೇವಸ್ಥಾನದ ಮಾಡ್ಯಾರೆ ಅಂತ.
ಹ್ಞೂ ಹ್ಞೂ
ಓ, ಖುಷಿ ಆಯ್ತು. ನಾವು ಹೋಗ್ತಾ ಇರ್ತೀವಲ್ಲ ಪ್ಲೇಸ್ ನೋಡಿದಾಗ ಚೆನ್ನಾಗ್ ಅನ್ಸುತ್ತೆ.
ಹ್ಞೂ
ಮತ್ತೆ ಇವತ್ತು ಅನ್ಎಕ್ಸ್ಪೆಕ್ಟೆಡ್ಲಿ ರೋಡಲ್ಲಿ ನೋಡಿದ್ವಿ, ಅವ್ರು ಹೇಳ್ದೆ ನೀನ್ ಮೊನ್ನೆ ತೋರಿಸ್ದೆ ಅಲ್ಲ ವಿಡಿಯೋ, ಅವರೇ ಇರ್ಬೋದು ಅಂತ.
ಸರಿ. ಓಕೆ. ಹಾಂ
ಆಮೇಲೆ ಇಲ್ಲ ಅವ್ರು ಇರಲ್ಲ ಅಂತ.
ಹಾಂ
ಮತ್ತೆ ಅನ್ಫಾರ್ಚುನೇಟ್ಲಿ ಹಂಗೆ ಬಂದ್ಬಿಟ್ವಿ. ಈಗ ನೀವು ಸಿಕ್ಕಿದ್ರಿ ಮತ್ತೆ.
ನಿಮ್ಗೆ ಈ ಪ್ಲೇಸನ್ನು ನೋಡಿ ಏನು ಅನಿಸ್ತು?
ಏ, ತುಂಬಾ ಬ್ಯೂಟಿಫುಲ್ ಆಗಿದೆ ತುಂಬಾ.
ಅಲ್ಲ, ವಾತಾವರಣ ಎಲ್ಲ ತುಂಬ ಚೆನ್ನಾಗಿದೆ.
ಹೌದೌದು.
ಹಾಂ
ಮತ್ತೆ ಮಳೆ ಕಡಿಮೆ ಇದೆಯಲ್ಲ, ನೋಡಕ್ಕೂ ಚೆನ್ನಾಗಿದೆ, ಪ್ರಶಾಂತವಾಗಿದೆ.
ಹಾಂ ಹೌದು.
ಯಾರು ಜಾಸ್ತಿ ಜನ ಜಂಗುಳಿ ಇರಲ್ವಲ್ಲ.
ನಿನ್ನೆ ಎಲ್ಲ ಜಾಸ್ತಿ ಇತ್ತು, ಇವತ್ತು ಆ್ಯಕ್ಚುಲಿ ಕಮ್ಮಿ ಆಗಿದೆ ಮಳೆ ಎಲ್ಲ.
ಹೌದಾ?
ನಿನ್ನೆ ಎಲ್ಲ ಕಂಟಿನ್ಯೂಯಸ್ ಆಗಿ ಇತ್ತು, ಇವತ್ತು ಸ್ವಲ್ಪ ಈಗ ಸ್ಪೆಷಲಿ ಬೆಳಿಗ್ಗೆನೂ ಆಯಿತು ಮಳೆ ಜಾಸ್ತಿ.
ಓಕೆ ಓಕೆ.
ಇವಾಗ ಸ್ವಲ್ಪ ಮಳೆ ನಿಂತಿರೋದ್ರಿಂದ ನಮಗೆಲ್ಲ ನೋಡೋಕೆ ಚೆನ್ನಾಗಿದೆ.
ಹೌದು, ಅದು ನೋಡಕ್ಕೆ ಒಂಥರ ಪೀಸ್ಫುಲ್ ಆಗಿರುತ್ತೆ.
ಹೌದು
ಮತ್ತೆ ಇಲ್ಲಿ ಯಾವ್ದು ಜಾಸ್ತಿ ಕ್ರೌಡೆಡ್ ಇರಲ್ಲ ಅಲ್ಲ, ಒಂಥರ ಶ್- ನೆಮ್ಮದಿ ಸಿಗುತ್ತೆ.
ಹೌದು. ಮೊದಲನೇ ಸತಿ ಬಂದಿರೋದಾ, ತುಂಬ ಸಲ ಬಂದಿದ್ದೀರಾ?
ಇಲ್ಲ, ನಾನು ಒಂದು ಎರಡು ಮೂರು ಸಲ ಬಂದಿದ್ದೀನಿ. ಹೀಗೆ ಗುಡ್ಡ ಆ, ದಿಲೀಪ್ ಅಂತ, ಭರತ್, ನವೀನ್ ಚಂದನ್, ತೀರ್ಥನ, ಭೂಮಿಕಾ ನನ್ನ ಮಿಸಸ್ಸು, ಲೋಹಿತ್ ಅಂತ ಫೋಟೋಗ್ರಾಫರ್ ಇವರು, ಹರ್ಷ ಚಿನ್ನ ಬೆಳ್ಳಿ ಅಂಗಡಿ ಮಾರಡಿ, ಶಿರೀಶ್ ಅಂತ ಕಾಫಿ ಪ್ಲಾಂಟರ್ ಎಲ್ಲ.
ಎಲ್ಲರನ್ನೂ ಪರಿಚಯ ಮಾಡಿಕೊಟ್ಬಿಡಿ ಒಂದ್ಸಲ. ಓಕೆ. ಓಕೆ, ಓಕೆ ಓಕೆ ಎಲ್ರೂ ನೋಡಿ ಖುಷಿ ಆಯ್ತು. ಆಯ್ತಾ?
Thank you ma'am.
Okay, ಪರಿಚಯ ಮಾಡ್ಕೊಂಡು ಮಾತಾಡ್ಸಿದ್ರಲ್ಲ.
ನಮ್ಮ ನಮ್ಮ ಹೆಸರು ಉತ್ತಮ್ ಅಂತ.
Okay okay, ನಿಮ್ಮ ಹೆಸರು ಕೇಳೋದಕ್ಕೆ ಬರ್ತಿದ್ದೆ.
ಓಕೆ ಫೈನ್.
ಓಕೆ, ಅವರು ತ್ರೀ ಸಿಕ್ಸ್ಟಿಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತೆಗಿತಾ ಇದ್ದಾರೆ, ಸಾಧ್ಯ ಆದರೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ವಿಡಿಯೋ ಎಡಿಟ್ ಆಗೋ ಹೊತ್ತಿಗೆ ನನಗೆ ಅವೈಲಬಲ್ ಆದರೆ ನಾನು ಖಂಡಿತ ಇನ್ಕ್ಲೂಡ್ ಮಾಡ್ತೀನಿ. ತಮ್ಮ ಹೆಸರು ಸರ್?
ನವೀನ್ ಅಂತ.
ನವೀನ್ ಅಂದ್ಬಿಟ್ಟು. ಇವಾಗ ನಾನು ನಿಮಗೆ ತ್ರೀ ಸಿಕ್ಸ್ಟಿ ಕ್ಯಾಮ್ರಾದಿಂದ ತೆಗೆದಂತಹ ಕೆಲವೊಂದಿಷ್ಟು ಅದ್ಭುತ ದೃಶ್ಯಾವಳಿಗಳನ್ನ ಸಹ ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದಂತಹ ಪ್ರವಾಸಿಗರು ತುಂಬಾನೇ ಹೆಲ್ಪ್ ಮಾಡಿದ್ರು. ಸೊ ನಂದಲ್ಲ ಕ್ಯಾಮ್ರಾ, ಸೊ ಅವರ ಕ್ಯಾಮ್ರಾದಲ್ಲಿ ತೆಗೆದಂತಹ ದೃಶ್ಯಾವಳಿಗಳು. ಅವರಿಗೆ ಒಂದು ಸ್ಪೆಷಲ್ thanks ಅನ್ನು ಹೇಳ್ತಾ ಈ ವಿಡಿಯೋವನ್ನ ಪ್ರಸ್ತುತಪಡಿಸ್ತಾ ಇದ್ದೀನಿ. ಬನ್ನಿ ನೋಡೋಣ.
ಮತ್ತು ಈ ಒಂದು ಸ್ಥಳದ ಮತ್ತೊಂದು ವಿಶೇಷ ಏನು ಅಂತ ಅಂದರೆ, ಇಲ್ಲಿ ಬೆಳಗಿನ ಸೂರ್ಯೋದಯ ಮತ್ತು ಸಂಜೆಯ ಸೂರ್ಯಾಸ್ತ ಎರಡೂ ಕೂಡ ಈ ಬೆಟ್ಟದಲ್ಲಿ ತುಂಬಾ ಚೆನ್ನಾಗಿ ನೋಡ್ಬೋದಂತೆ. ಪೂರ್ವದಲ್ಲಿ ಸೂರ್ಯೋದಯ ಮತ್ತು ಪಶ್ಚಿಮದಲ್ಲಿ ಸಂಜೆ ಸೂರ್ಯಾಸ್ತವನ್ನು ಸಹ ತುಂಬ ಅದ್ಭುತವಾಗಿ ಕಾಣೋದನ್ನು ಈ ಒಂದು ಪ್ರದೇಶದಲ್ಲಿ ನೋಡ್ಬೋದಂತೆ. ಬಟ್ ನಾನು ಹೋದಂಥ ಸಂದರ್ಭ ಮಧ್ಯಾಹ್ನ ಆಗಿದ್ದರಿಂದ ನನಗೆ ಎರಡೂ ಅವಕಾಶನೂ ಸಿಗಲಿಲ್ಲ. ನೋಡೋಣ, ನಮ್ಮ ಹಾಸನಕ್ಕೆ ಹತ್ತಿರ ಇರುವಂತಹ ಪ್ರದೇಶ ಆದ್ದರಿಂದ ಮತ್ತೆ ಒಂದು ಸಲ ಯಾವಾಗಲಾದರೂ ಅವಕಾಶ ಸಿಕ್ಕಾಗ ಹೋಗಿ ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು. ಮತ್ತು ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾದಲ್ಲಿ ತೆಗೆದಿರುವಂತಹ ದೃಶ್ಯಾವಳಿಗಳು. ಆ ಕ್ಯಾಮ್ರಾದಲ್ಲಿ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡೋಣ, ಸಾಧ್ಯ ಆದರೆ ಮುಂದೆ ನಮಗೆ ತಗೊಳ್ಳುವಂತಹ ಭಾಗ್ಯ ಸಿಕ್ಕಿದ್ರೆ ನೋಡೋಣ ಯಾವಾಗಾಗುತ್ತೆ.
ನಾನು ಸಾಕಷ್ಟು ಕಡೆ ಹಳೆಯ ದೇವಸ್ಥಾನಗಳನ್ನು ಹುಡ್ಕೊಂಡು ಹೋಗ್ತೀನಿ, ಆದರೆ ಆಧುನಿಕ ಕಾಲದಲ್ಲಿನ ಕಲ್ಲಿನ ದೇವಸ್ಥಾನಗಳು ಹೇಗಿರ್ತವೆ ಅನ್ನೋದಕ್ಕೆ ಈ ಒಂದು ದೇಗುಲ ಉದಾಹರಣೆ ಅಂತಲೇ ಹೇಳ್ಬೋದು. ನೋಡಿ, ಈಗ ವಿಂಡ್ ಮಿಲ್ಸ್ಗೆ ಝೂಮ್ ಹಾಕಿದ್ದೀನಿ. ಸುಜಲಾನ್ ಕಂಪ್ನಿ ವಿಂಡ್ ಮಿಲ್ಸ್ಗಳು. ಒಳಗಡೆ ಎಲ್ಲ ನೋಡಿದ್ರೆ ತುಂಬಾನೇ, ನಾನು ಒಂದು ವಿಂಡ್ ಮಿಲ್ದು ನೋಡಿದ್ದೀನಿ. ನಮ್ಮೂರ ಹತ್ರ ಒಂದು ರಂಗಸ್ವಾಮಿ ಬೆಟ್ಟ ಅಂತ ಇದೆ. ಸೊ ಅಲ್ಲಿ ಬೆಟ್ಟಕ್ಕೆ ಹೋದಂಥ ಟೈಮಲ್ಲಿ ಒಂದು ಸ್ವಲ್ಪ ನೋಡಿದ್ದೀನಿ. ಒಳಗಡೆ ನೋಡಿದ್ರೆ ತುಂಬಾನೇ ಹೈಟ್ ಇರುತ್ತೆ, ಭಯಂಕರ ಅನಿಸುತ್ತೆ ನೋಡೋದಕ್ಕೆ. ವಿಂಡ್ ಮಿಲ್ ಇಂಜಿನಿಯರ್ಸ್ ಎಲ್ಲ ಏನಾದರೂ ಪ್ರಾಬ್ಲಮ್ಸ್ ಎಲ್ಲ ಇದ್ದಾಗ ಫುಲ್ ಮೇಲ್ಗಡೆ ಎಲ್ಲ ಹೋಗಿ ರಿಪೇರಿ ಮಾಡ್ತಾರೆ. ಸೊ ಎಷ್ಟು ಟಫ್ ಅಲ್ವಾ ಕೆಲಸ. ಅವ್ರಿಗೆಲ್ಲ ಒಂದು ಸೆಲ್ಯೂಟ್ ಹೇಳೋಕ್ಕೆ ಇಷ್ಟಪಡ್ತೀನಿ.
ನೋಡಿ, ಈ ರೀತಿ ಒಂದು ಬಸವಣ್ಣ ಕೂಡ ಇದೆ. ದಾರಿಯ ಮಧ್ಯಭಾಗದಲ್ಲೇ ಈ ರೀತಿ ಬಸವಣ್ಣ ಸಿಗುತ್ತೆ ಹೋಗುವಾಗ. ಪಕ್ಕದಲ್ಲಿಯೇ ಈ ರೀತಿ ಬೇವಿನ ಮತ್ತೆ ಅರಳಿ ಮರ ಇರ್ತಕ್ಕಂತಹ ಒಂದು ಅರಳಿ ಕಟ್ಟೆಯನ್ನ ಸಹ ನೋಡ್ಬೋದು. ಸ್ನೇಹಿತರೆ, ನೀವು ಒಂದ್ಸಲ ಹಾಸನ ಜಿಲ್ಲೆಗೆ ಬಂದ್ರೆ ಈ ಮಾವನೂರಿನ ಮಲ್ಲೇಶ್ವರ ಬೆಟ್ಟವನ್ನ ಒಂದ್ಸಲ ಬಂದು ನೋಡಿ. ಸುತ್ತಮುತ್ತಲ ವಾತಾವರಣ ಅಂತೂ ತುಂಬಾನೇ ಅದ್ಭುತವಾಗಿದೆ ಅಂತಾನೆ ಹೇಳ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಿಮ್ಮ ಸಪೋರ್ಟನ್ನು ನೀಡ್ಬೋದು. ಸಾಧ್ಯವಾದಷ್ಟು ವಿಡಿಯೋವನ್ನ ಶೇರ್ ಮಾಡಿ, ಸೊ ಅದು ಹೆಚ್ಚು ಜನರನ್ನ ತಲುಪಲಿಕ್ಕೆ ಅವಕಾಶ ಆಗ್ತದೆ ಅಂತಲೇ ಹೇಳ್ಬೋದು. ವಿಡಿಯೋದಲ್ಲಿ ನೀಡಿದಂತಹ ಯಾವುದಾದ್ರೂ ಒಂದು ಇಷ್ಟು ಮಾಹಿತಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಒಳ್ಳೆಯ ರೀತಿಯಲ್ಲಿ ತಿಳಿಸ್ಕೊಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳೊಂದಿಗೆ ತ್ರಿವೇಣಿ. ನೀವು ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು. ಇನ್ಸ್ಟಾಗ್ರಾಮ್ನಲ್ಲಿ ತ್ರಿವೇಣಿ ಅಂಡರ್ಸ್ಕೋರ್ ವ್ಲಾಗ್ಸ್ ಅಂತ ಇದೆ, ಅಲ್ಲಿ ಕೂಡ ನೀವು ನನ್ನನ್ನು ಫಾಲೋ ಮಾಡ್ಬೋದು.